Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಅಧ್ಯಕ್ಷತೆಯಲ್ಲಿ ಐವತ್ತೈದನೆಯ ಜಿಎಸ್ಟಿ ಕೌನ್ಸಿಲ್ ಸಭೆ ನಡೆದಿದೆ. ಈ ಸಭೆಯ ಬಳಿಕ ದೇಶದಾದ್ಯಂತ ಭಾರೀ ಚರ್ಚೆ ಈಗ ಶುರುವಾಗಿದೆ. ಅದುವೇ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ popcorn ಮೇಲೆ ಹೊಸ ತೆರಿಗೆ ದರವನ್ನ ಮಾಡಬೇಕು ಅನ್ನೋದಾಗಿ ಪ್ರಸ್ತಾಪಿಸಿದ್ದಾರೆ. ಈ ಪ್ರಸ್ತಾವನೆ ಬರ್ತಿದ್ದಂತೆ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. ಅಷ್ಟಕ್ಕೂ ಏನಿದು popcorn ಪುರಾಣ ಅಂತೀರಾ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಐವತ್ತೈದನೆಯ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಇದೇ ಸಭೆಯಲ್ಲಿ popcorn ಮೇಲೆ ಮೂರು ರೀತಿಯ ಜಿಎಸ್ಟಿ ವಿಧಿಸುವ ಕುರಿತು ನಿರ್ಣಯವನ್ನ ಕೈಗೊಳ್ಳಲಾಯಿತು. ಈ ನಿರ್ಣಯದ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಚರ್ಚೆಯಾಗ್ತಿದೆ. ಹೌದು, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು popcorn ಫೋಟೋಗಳಿಗೆ ಹೊಂದಿಸಿ ಟ್ರೋಲ್ ಮಾಡಲಾಗ್ತಿದೆ. ಇನ್ನು ಟ್ವಿಟರ್ ಅಲ್ಲಿ, ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವ್ಯಾಪಕ ಚರ್ಚೆಯಾಗ್ತಿದೆ. ಇದಕ್ಕೆ ಕಾರಣ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ವಿವಿಧ ರೀತಿಯ popcorn ಮೇಲೆ ಬೇರೆ ಬೇರೆ ತೆರಿಗೆಯನ್ನ ವಿಧಿಸಲಾಗುವ ಕುರಿತು ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಸಾಲ್ಟ್ ಅಂಡ್ ಮಸಾಲೆ unpacked ready to eat popcorn ಮೇಲೆ ಶೇಕಡ ಐದು ಪರ್ಸೆಂಟ್, ಪ್ಯಾಕ್ ಮತ್ತು ಲೇಬಲ್ ಇರೋ popcorn ಮೇಲೆ ಶೇಕಡ ಹನ್ನೆರಡರಷ್ಟು ಜಿಎಸ್ಟಿ ವಿಧಿಸಲಾಗುತ್ತೆ. ಇನ್ನು ಕ್ಯಾರಮಲೈಸ್ಡ್ popcorn ಮೇಲೆ ಶೇಕಡ ಹನ್ನೆರಡರಷ್ಟು ವಿಧಿಸಲಾಗ್ತಾ ಇದೆ ಜಿಎಸ್ಟಿ. ಜಿಎಸ್ಟಿ ಕೌನ್ಸಿಲ್ ಈ ನಿರ್ಧಾರದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ ಬರಲು ಶುರುವಾಗಿಬಿಟ್ಟಿದೆ. ನಮ್ಮ ಮೇಲೆಯೂ ಜಿಎಸ್ಟಿ ಅನ್ವಯ ಆಗ್ತಾ ಇದೆ, ಇನ್ಮುಂದೆ ನಮಗೂ ಸಂಪೂರ್ಣ ಗೌರವ ಸಿಗ್ಬೇಕು ಅಂತ popcorn ಹೇಳುವ ರೀತಿಯಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಇನ್ಮುಂದೆ ಶ್ರೀಮಂತರು ಮಾತ್ರ ಥಿಯೇಟರ್ನಲ್ಲಿ popcorn ಅನ್ನ ತಿನ್ನಬಹುದು ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಸದ್ಯ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ಇನ್ನು ಅನೇಕರು popcorn ಅನ್ನ ಖರೀದಿ ಮಾಡಬೇಕು ಅಂತಂದ್ರೆ ಇ ಎಂ ಐ ಫೆಸಿಲಿಟಿ ಬೇಕು ಅಂತಿದ್ದಾರೆ. ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿರುವಂತದ್ದು, ಜನ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಪ್ರತಿಯೊಂದರ ಮೇಲೂ ಕೂಡ ಟ್ಯಾಕ್ಸು, ಪ್ರತಿನಿತ್ಯ ಬಳಕೆ ಮಾಡುವಂತಹ ಹಾಲು, ಮೊಸರು, ತುಪ್ಪ, ಏನೇನು ಕಣ್ಣಿಗೆ ಕಾಣಿಸುತ್ತೆ ಎಲ್ಲದರ ಮೇಲೂ ಕೂಡ ಟ್ಯಾಕ್ಸ್ ಅನ್ನ ಹಾಕ್ತಿದ್ದೀರಿ. ಮಧ್ಯಮ ವರ್ಗದ ಜನರ ಪರಿಸ್ಥಿತಿ ಏನು ಅಂತ ಜನ ಧ್ವನಿ ಎತ್ತುತ್ತಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಸಿನಿಮಾಗಳಿಗೆ ಸರ್ಕಾರ ಟ್ಯಾಕ್ಸ್ ಫ್ರೀ ಮಾಡಿಬಿಡುತ್ತೆ. ಆದರೆ ಕಷ್ಟಪಟ್ಟು ಹಗಲು ರಾತ್ರಿ ಸರ್ಕಾರಿ ಅಧಿಕಾರಿಗಳಾಗಬೇಕು ಅಂತ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳು ಯಾರು ತಯಾರಿ ಮಾಡ್ತಿದ್ದಾರೆ, ಇವರ ಎಕ್ಸಾಮಿನೇಷನ್ ಫೀಸಲ್ಲಿ ಯಾವುದೇ ರೀತಿಯಾದಂತಹ ಫೀಸನ್ನ ಕಡಿಮೆ ಮಾಡುವಂತ ಪ್ರಕ್ರಿಯೆ ಆಗ್ತಾ ಇಲ್ಲ. ಆದರೆ ಸಿನಿಮಾಗಳಿಗೆ ಟ್ಯಾಕ್ಸ್ ಫ್ರೀ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಯಲ್ಲಿ ಹತ್ತು ಲಕ್ಷದ ಕಾರಿಗೆ ಬರೋಬ್ಬರಿ ಎರಡು ಲಕ್ಷದವರೆಗೂ ಕೂಡ, ಅದಕ್ಕಿಂತ ಹೆಚ್ಚು ಟ್ಯಾಕ್ಸ್ ಅನ್ನ ಪೇ ಮಾಡಬೇಕಾಗ್ತಿದೆ. ಅಂದ್ರೆ ಕಾರು ಖರೀದಿ ಮಾಡುವಾಗ ಟ್ಯಾಕ್ಸ್ ಇದೆ, ರೋಡ್ ಟ್ಯಾಕ್ಸ್ ಅನ್ನ ಹೇಗೂ ಕಟ್ಟೆ ಕಟ್ತೀವಿ. ಪೆಟ್ರೋಲ್ ಡೀಸೆಲ್ ಅನ್ನ ನಾವು ಖರೀದಿ ಮಾಡಿದ್ರೆ ಅಲ್ಲೂ ಟ್ಯಾಕ್ಸ್ ಕಟ್ತೀವಿ. ಇನ್ನು ಇನ್ಶೂರೆನ್ಸ್ ಇನ್ಶೂರೆನ್ಸ್ ಖರೀದಿ ಮಾಡಿದ್ರು ಕೂಡ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇಲ್ಲಪ್ಪ ಕೆಟ್ಟೋಯ್ತು ರಿಪೇರಿ ಮಾಡ್ತೀನಿ ಅಂದ್ರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು, ಅದನ್ನ ಸೇಲ್ ಮಾಡ್ತೀನಿ ಅಂದ್ರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು. ಹೀಗಾಗಿನೇ ಜನ ಧ್ವನಿ ಎತ್ತುತ್ತಿದ್ದಾರೆ, ಎಂತಹ ಟ್ಯಾಕ್ಸ್ ನೀತಿ ಅಂತ. ಅಂದ್ರೆ ಒಂದು ಲಕ್ಷದ ಕಾರನ್ನ ಖರೀದಿ ಮಾಡಿದ್ರೆ ಬರೋಬ್ಬರಿ ತೊಂಬತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಅನ್ನೇ ಕಟ್ಟಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಟ್ಯಾಕ್ಸ್ಗಳ ವಿಚಾರವಾಗಿ ಜನ ಧ್ವನಿ ಎತ್ತುತ್ತಿದ್ದಾರೆ. ಇನ್ನು ನಿರ್ಮಲಾ ಸೀತಾರಾಮನ್ ಅವರನ್ನ popcorn ಜೊತೆ ಹೊಂದಿಸಿ ಪಾಪ್ಕಾರ್ನೇ ಮಾತಾಡುವಂತ ರೀತಿಯಲ್ಲಿ ಜನ ಟ್ರೋಲ್ ಮಾಡ್ತಿದ್ದಾರೆ. ಒಟ್ಟಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ಅಲ್ಲ ಸಭೆಯಲ್ಲಾಗಿರುವಂತ ನಿರ್ಣಯ ಬಗ್ಗೆ ಜನ ಕಿಡಿಕಾರ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.